ಸೇಡಿನ ಬೆಂಕಿಯಲ್ಲಿ ಬೇಯ್ತಿದ್ದಾರೆ DK brothers. Channapatna ಉಪಚುನಾವಣೆಯಲ್ಲಿ ಹೇಗಾದರೂ ಮಾಡಿ HD ಕುಮಾರಸ್ವಾಮಿಯನ್ನ ಸೋಲಿಸಲೇಬೇಕು ಅಂತ ಪಟ್ಟು ಹಿಡಿದಿದೆ DK brothers ಪಡೆ. DK ಬ್ರದರ್ಸ್ಗೆ ಸೋಲುಣಿಸಿದ್ರು HD Kumaraswamy Bengaluru ಗ್ರಾಮಾಂತರದಲ್ಲಿ. ಬೆಂಗಳೂರು ಗ್ರಾಮಾಂತರದ d k suresh ಸೋಲು d k shivakumar ಅವರ ಮನಸ್ಸಿನ ಆಳಕ್ಕೆ ನಾಟಿದೆ. ಯಾಕಂದರೆ ಈ ಎರಡೂ ಕುಟುಂಬಗಳ ನಡುವೆ ಹಳೆಯ ಜಿದ್ದಾಜಿದ್ದಿಯೇ ಇದೆ. d k shivakumar ಪದೇ ಪದೇ HDK ಕುಟುಂಬವನ್ನು ಸೋಲಿಸ್ತಾನೆ ಬಂದಿದ್ದಾರೆ. ಈಗ d k shivakumar ರಾಜಕೀಯ ಜೀವನದ ಸಂಕ್ರಮಣ ಘಟ್ಟದಲ್ಲೂ ಇದ್ದಾರೆ. ಈ ಸಂದರ್ಭದಲ್ಲಿ ಫೀನಿಕ್ಸ್ ಥರ ಎದ್ದು ಬರಬೇಕಾಗಿರೋದು d k ಶಿವಕುಮಾರ್ರ ಶಕ್ತಿ ಸಾಮರ್ಥ್ಯಕ್ಕೆ ಎದುರಾಗಿರೋ ಸವಾಲು. ಹಾಗಾಗಿ ಚನ್ನಪಟ್ಟಣ ಉಪಚುನಾವಣೆಯಲ್ಲಿ d k shivakumar 4 ಬಾರಿ ಕಳೆದ 15 ದಿನದಲ್ಲಿ ಚನ್ನಪಟ್ಟಣಕ್ಕೆ ಕಾಲಿಟ್ಟಿದ್ರೆ 14 ದೇವಾಲಯಗಳನ್ನು ಕೂಡ ಮೊದಲ ದಿನವೇ ಸುತ್ತಾಡಿ ಮುಗಿಸಿದ್ದಾರೆ. ಜನರ ನಾಡಿ ಮಿಡಿತವನ್ನು ಅರಿಯುವಂಥ ಪ್ರಯತ್ನ ಮಾಡ್ತಿದ್ದಾರೆ. DK ಶಿವಕುಮಾರ್ಗಿರೋ ಸವಾಲುಗಳು ಏನು? ಹಾಗಾದರೆ ಹಿಂದಿನ ಚುನಾವಣೆಯಲ್ಲಿ ಚನ್ನಪಟ್ಟಣದಲ್ಲಿ ಎಲ್ಲಾದರೂ ಕಾಂಗ್ರೆಸ್ಗೆ ಪಾಸಿಟಿವ್ ಆಗಿರುವಂತಹ ಸೂಚನೆಗಳು ಸಿಕ್ಕಿತ್ತಾ ಅಂದರೆ ಖಂಡಿತ ಇಲ್ಲ. ಕಳೆದ 2-3 ಚುನಾವಣೆಗಳಲ್ಲಿ ಕಾಂಗ್ರೆಸ್ ಇಲ್ಲಿ ಮಣ್ಣು ಮುಕ್ಕಿದೆ ಅಂತಾನೆ ಹೇಳ್ಬೋದು. ಕಾಂಗ್ರೆಸ್ನ ಸಾದತ್ ಅಲಿ ಖಾನ್ 2013ರಲ್ಲಿ ಅಭ್ಯರ್ಥಿಯಾಗಿದ್ದರು. ಅವರ ವಿರುದ್ಧ c p yogeshwar ಅವರು ಸಮಾಜವಾದಿ ಪಾರ್ಟಿಯಿಂದ ಗೆಲ್ತಾರೆ. ಆಗ JDSನ ಅನಿತಾ ಕುಮಾರಸ್ವಾಮಿ ಎರಡನೇ ಸ್ಥಾನಕ್ಕೆ ತೃಪ್ತಿ ಪಡಬೇಕಾಗುತ್ತೆ. ಕೇವಲ 6,000 ಮತಗಳ ಅಂತರ ಇರುತ್ತೆ JDS ಹಾಗೂ c p yogeshwar ಅವ್ರ ನಡುವೆ. ಅಂದರೆ c p yogeshwar ಇಲ್ಲಿ ತುಂಬ ಪ್ರಭಾವಿ. ಚನ್ನಪಟ್ಟಣ ಭಾಗದಲ್ಲಿ c p yogeshwar ಒಂಥರ ಹಾಸನದಲ್ಲಿ ಹೇಗೆ ಗೌಡ್ರ ಕುಟುಂಬ ಇದೆಯೋ ಆ ರೀತಿ ಚನ್ನಪಟ್ಟಣದಲ್ಲಿ ಅಷ್ಟು ಪ್ರಭಾವವನ್ನು ಇಟ್ಕೊಂಡಿದ್ದಾರೆ. ಅದೇ ರೀತಿಯಲ್ಲಿ 2018ರ ಚುನಾವಣೆಯಲ್ಲಿ ಮಾತ್ರ c p yogeshwar ಸೋಲುಂಡ್ರು. ಆರಂಭದಲ್ಲಿ 66,000 ಮತಗಳು ತಗೊಂಡ್ರು. ಆದರೂ ಕೂಡ ಕುಮಾರಸ್ವಾಮಿ ತಗೊಂಡಿದ್ದೆ 87,000. ಆದರೆ c p yogeshwar 2018ರ ಚುನಾವಣೆಯಲ್ಲಿ 66,000 ಮತ ತಗೋತಾರೆ. ಕೇವಲ 21,000 ಮತಗಳ ಅಂತರ ಇರುತ್ತೆ. ಇಲ್ಲಿ ಕಾಂಗ್ರೆಸ್ನಿಂದ ಕೂಡ ಪೈಪೋಟಿ ಎದುರಾಗಿದ್ದರಿಂದ c p yogeshwar ಮತಗಳು ಕಡಿಮೆ ಆಗುತ್ತೆ. HM Revanna ಕಾಂಗ್ರೆಸ್ನಿಂದ ಮಾಜಿ ಸಚಿವ, ಕುರುಬ ನಾಯಕರಾಗಿರುವಂಥ HM Revanna ಕಣಕ್ಕಿಳಿತಾರೆ. ಇವರು 30,000 ಮತ ತಗೋತಾರೆ. ಆ ಮತಗಳೇ c p ಯೋಗೇಶ್ವರ್ಗೆ ಮೈನಸ್ ಆಗುವಂಥ ಮತಗಳು.
ಇಲ್ಲಿ ಬಹಳ ಮುಖ್ಯವಾಗಿ 2023ರ ವಿಧಾನಸಭಾ ಚುನಾವಣೆ ಬಂದಾಗ ಮತ್ತೆ c p Yogeshwar strong ಆಗಿರ್ತಾರೆ. ಅವರು 80,000 ಮತಗಳನ್ನು ತಗೋತಾರೆ, ಕುಮಾರಸ್ವಾಮಿ ತಗೊಳ್ಳೋದು 96,000 ಮತಗಳು. ಅಂದರೆ ನಾವಿಲ್ಲಿ ಗಮನಿಸಬೇಕಾದಂಥ ವಿಚಾರ ಅಂದರೆ HD Kumaraswamy ತುಂಬ ಸ್ಟ್ರಾಂಗ್ ಅಂತ ಹೇಳೋದಕ್ಕೆ ಬರೋದಿಲ್ಲ ಚನ್ನಪಟ್ಟಣದಲ್ಲಿ. ಅನ್ಲೆಸ್ c p Yogeshwar ಅವರು ಕೈ ಜೋಡಿಸ್ದೇನೆ JDSನ ಅಭ್ಯರ್ಥಿಯನ್ನು ಕಣಕ್ಕಿಳಿಸಿದ್ರೆ, ನಿಖಿಲ್ರನ್ನ ಕಣಕ್ಕಿಳಿಸೋಣ ಅಂತ ಕುಮಾರಸ್ವಾಮಿ ಯೋಚನೆ ಮಾಡಿದರೆ, c p Yogeshwar ಅದಕ್ಕೆ ಒಪ್ಪಲಿಲ್ಲ ಅಂತ ಹೇಳಿದರೆ ಅದು ಕಾಂಗ್ರೆಸ್ಗೆ ಪ್ಲಸ್ ಆಗುತ್ತೆ. HD Kumaraswamy ಅವ್ರನ್ನ ಹಣಿಯೋದಕ್ಕೆ d k Shivakumar ಕಾಯ್ತಿರೋದು ಇದೊಂದೇ ಒಂದು ಅವಕಾಶಕ್ಕೆ. ಇಲ್ಲೆಲ್ಲಾದರೂ HD Kumaraswamy ತನ್ನ ಮಗನನ್ನು ಗೆಲ್ಲಿಸ್ಕೊಬಿಡೋಣ, ನಿಖಿಲ್ ಕುಮಾರಸ್ವಾಮಿನ ರಾಜ್ಯ ರಾಜಕಾರಣಕ್ಕೆ ಎಂಟ್ರಿ ಕೊಡಿಸ್ಬಿಡೋಣ, ನಾನು ಕೇಂದ್ರದಲ್ಲಿರ್ತೀನಿ, ಚನ್ನಪಟ್ಟಣದಲ್ಲಿ ಮತ್ತೆ ತನ್ನ ಶಕ್ತಿನ ಹೆಚ್ಚಿಸ್ಕೊಳ್ಳೋಣ. ಯಾಕಂದರೆ JDS ಇಲ್ಲಿ ಮಾಗಡಿಲಿಲ್ಲ, ಕನಕಪುರದಲ್ಲಿಲ್ಲ, ರಾಮನಗರದಲ್ಲಿಲ್ಲ, ಚನ್ನಪಟ್ಟಣ ಒಂದರಲ್ಲಿ ನಾನಿದ್ದೆ, ನಾನಿರೋ ಸ್ವಕ್ಷೇತ್ರನ ಕಳ್ಕೊಂಬಿಟ್ರೆ ಅಂಥೇಳಿ ನಿಖಿಲ್ ಕುಮಾರಸ್ವಾಮಿ ಅವ್ರನ್ನ ನಿಲ್ಲಿಸಿದ್ರೆ ಖಂಡಿತ DK brothers ಹಬ್ಬದ ಊಟ ಮಾಡ್ತಾರೆ. ನಿಖಿಲ್ ಸೋಲ್ಸೋದಕ್ಕೆ DK ಬ್ರದರ್ಸ್ಗೆ ಏನೂ ಕಷ್ಟ ಆಗೋದಿಲ್ಲ. ಯಾಕಂದರೆ ಆಗ c p Yogeshwar 100ಕ್ಕೆ 100 ನಿಖಿಲ್ ಪರ ನಿಂತ್ಕೊಳ್ತಾರ ಅನ್ನೋ ಅನುಮಾನ ಇದೆ. c p ಯೋಗೇಶ್ವರ್ಗೆ ತಾವು 99ರಿಂದ ಗೆದ್ದಿರುವಂಥ ಚನ್ನಪಟ್ಟಣದಿಂದ ಮತ್ತೊಮ್ಮೆ ಗೆಲ್ಲಬೇಕು ಅನ್ನುವಂಥ ಆಸೆ ಇದೆ. ಇಲ್ಲಿ ಯಾವ ಕಾರಣಕ್ಕೂ ಕೂಡ ಬಿಟ್ಟುಕೊಡಲ್ಲ ಈ ಕ್ಷೇತ್ರ c p Yogeshwar. ಕೊನೆವರೆಗೂ ಕೂಡ ಪ್ರಯತ್ನ ಮಾಡ್ತಾರೆ. ಒಂದು ಅವಕಾಶ ಸಿಕ್ಕಿದ್ರೆ ನಾನು ಇಲ್ಲಿ ನಿಂತ್ಕೋತೀನಿ, NDA ಅಭ್ಯರ್ಥಿಯಾಗಿ ನನಗೆ ಅವಕಾಶ ಕೊಡಿ ಅಂತ ಕೇಳ್ತಾರೆ. ಅಂದರೆ JDS ಚಿಹ್ನೆಯಿಂದ ನಿಲ್ಲೋದಕ್ಕೆ c p Yogeshwar ಅವ್ರಿಗೂ ಕೂಡ ಮನಸ್ಸಿಲ್ಲ. BJP ಅಭ್ಯರ್ಥಿಯಾಗಿ ನಾನು ಪಕ್ಷದಿಂದ ನಿಂತ್ಕೋತೀನಿ, ನನಗೆ JDS ಅನ್ನು ನಾನು ವಿರೋಧಿಸ್ಕೊಂಡು ಬಂದಿರೋನು, ಏನಂದರೆ ಮೈತ್ರಿ ಇದೆ, ಆ ಕಾರಣಕ್ಕೋಸ್ಕರ JDS ಜೊತೆಗೆ ನಾನು ಇರ್ತೀನಿ, ಯಾವ ಭಿನ್ನಾಭಿಪ್ರಾಯನೂ ಇಲ್ಲ. ಆದರೆ JDS ಚಿಹ್ನೆ ಅಡಿ ನಿಲ್ಲೋದಕ್ಕೆ ರೆಡಿ ಇಲ್ಲ. ಹಾಗಾಗಿ ಒಂದು ವೇಳೆ HD Kumaraswamy ಇದು JDSನ ಕ್ಷೇತ್ರ ಅಂತ ಅವರು NDAಯಿಂದ ಗ್ರೀನ್ ಸಿಗ್ನಲ್ ಸಿಕ್ಕಿ ನೀವು ಅಭ್ಯರ್ಥಿ ನಿಲ್ಲಿಸಿ, ಯಾರಾದರೂ ನಿಮ್ಮಿಷ್ಟ ಗೆಲ್ಲಿಸ್ಕೊಂಬನ್ನಿ ಅಂತೇನಾದರೂ BJP high command HD Kumaraswamy ಅವರಿಗೆ ಸಂಪೂರ್ಣ ಜವಾಬ್ದಾರಿ ಕೊಟ್ಟು HD Kumaraswamy ಸರಿ, ನನ್ನ ಬದಲಿಗೆ ನನ್ನ ಮಗನನ್ನು ಅದೇ ಸ್ಥಾನಕ್ಕೆ ತಂದುಬಿಡೋಣ, ಈ ಕಡೆ JDS ರಾಜ್ಯಾಧ್ಯಕ್ಷನೂ ಮಾಡಿಬಿಡೋಣ, ಇನ್ನೊಂದು ಕಡೆ ಚನ್ನಪಟ್ಟಣದಿಂದ ಗೆಲ್ಲಿಸ್ಕೊಂಬಂದು ಅವ್ರನ್ನ ವಿಧಾನಸಭೆಗೆ ಎಂಟ್ರಿ ಕೊಡಿಸ್ಬಿಡೋಣ ಅಂತ ಯೋಚನೆ ಮಾಡೋಕೆ ಹೊರಟ್ರೆ ಅದು DK ಬ್ರದರ್ಸ್ಗೆ ಹಬ್ಬ. ಇನ್ನು ಇಲ್ಲಿ ಕುಮಾರಸ್ವಾಮಿ ಅವರಿಗೆ ಹೋಪ್ ಇರೋದು, ನಂಬಿಕೆ ಬರ್ತಾ ಇರೋದು, ಒಂಚೂರು ಆಶಾವಾದ ಇರೋದು, 2 ಬಾರಿ ಸೋಲಿಸಿದ್ದಾರೆ ಮಂಡ್ಯ ರಾಮನಗರದಲ್ಲಿ, ಜನ ಸಿಂಪತಿಗಾದರೂ ಈ ಬಾರಿ ಗೆಲ್ಲಿಸ್ತಾರಲ್ವ ನಿಖಿಲ್ನ, ನಿಖಿಲ್ ಸೋಲ್ಸೋದಿಲ್ಲ. ಮತ್ತು ನಾನು ಕೇಂದ್ರ ಮಂತ್ರಿ, ನಿಖಿಲ್ ಚನ್ನಪಟ್ಟಣದಲ್ಲಿ ಗೆದ್ದರೆ ಈ ಭಾಗಕ್ಕೆ ಇಲ್ಲಿಗೆ ಹೆಚ್ಚಿನ ಏನಾದರೂ ಯೋಜನೆಗಳನ್ನ ಅನುದಾನ ತಗೊಂಬಂದು ಹೆಚ್ಚಿನ ಏನು ಇಲ್ಲಿ ಉದ್ಯೋಗಗಳು ಕೊಡೋದಾಗ್ಬೋದು, ಅಥವಾ ಏನು ಬೃಹತ್ ಕೈಗಾರಿಕೆ ಮತ್ತು ಉಕ್ಕು ಖಾತೆಯಿಂದ ಇಲ್ಲಿಗೆ ಸಹಾಯ ಆಗೋ ಥರ ಮಾಡ್ತಾರೆ ಅನ್ನುವಂಥ ಆಶಾವಾದ ಕೂಡ ಇದೆ. ಹಾಗಾಗಿ ಇಲ್ಲಿ ನಿಖಿಲ್ ನಿಲ್ಲಿಸ್ಬಿಡೋಣ ಅಂತ ಎಲ್ಲಾದರೂ ಒಂದು ಯೋಚನೆ ಮಾಡಿದರೂ ಕೂಡ DK brothers ಕಣಕ್ಕಿಳಿದು HDK ಮಗನನ್ನೂ ಕೂಡ ಮಟ್ಟ ಹಾಕ್ತಾರೆ. ಈಗಾಗಲೇ ಪ್ರಜ್ವಲ್ ರೇವಣ್ಣ, ಸೂರಜ್ ರೇವಣ್ಣ, ರೇವಣ್ಣ ಕುಟುಂಬವೇ ಮಕಾಡೆ ಮಲಗಿಬಿಟ್ಟಿದೆ. ಒಂದು ಕಡೆ ಕಾನೂನಿನ ಕುಣಿಕೆಯಲ್ಲಿ ಸಿಕ್ಕಾಕೊಂಡು ಒದ್ದಾಡ್ತಾ ಇದೆ, ಮತ್ತೊಂದು ಕಡೆ HDK ಒಬ್ಬರು ಮಾತ್ರ ಸೇಫ್ ಆಗಿದ್ದಾರೆ. ದೇವೇಗೌಡರು ಅವರು ಸಕ್ರಿಯ ರಾಜಕಾರಣದಲ್ಲಿ ಮಾರ್ಗದರ್ಶನಕ್ಕಷ್ಟೇ ಸೀಮಿತ, ಅವ್ರಿಗೆ ವಯಸ್ಸಾಗಿದೆ, ಅವರಿಗೆ ಈಗ ರಾಜ್ಯಸಭೆಯಲ್ಲಿ ಕೂತ್ಕೊಂಡು ಸ್ವಲ್ಪ ಮಾರ್ಗದರ್ಶನ ಕೊಡ್ತಾರೆ, ಆದರೆ ಓಡಾಟ ಮಾಡಿ ರಾಜಕೀಯ ಮಾಡೋ ವಯಸ್ಸಲ್ವಲ್ಲ. ಕುಮಾರಸ್ವಾಮಿ ಒಬ್ಬರು ಕೇಂದ್ರಕ್ಕೆ ಹೋಗ್ಬಿಟ್ಟಿದ್ದಾರೆ, ಅಲ್ಲಿ ಬ್ಯುಸಿ ಇರ್ತಾರೆ. ರಾಜ್ಯದಲ್ಲಿ JDSನ ಮಕಾಡೆ ಮಲಗಿಸೋಣ, ಇಲ್ಲಿ ಮಟ್ಟ ಹಾಕೋಣ ಅಂತ DK brothers ಕಾಯ್ತಾ ಇರೋದೇ ಈ ಕಾರಣಕ್ಕೆ. ಏನಾದರೂ ನಿಖಿಲ್ ಕುಮಾರಸ್ವಾಮಿ ಅವ್ರನ್ನ ಅಭ್ಯರ್ಥಿ ಮಾಡೋಕೆ ಹೊರಟ್ರೆ ಆಗ ಆರಾಮಾಗಿ ಕಾಂಗ್ರೆಸ್ಸು ಇಲ್ಲಿ ಪ್ರಬಲ ಅಭ್ಯರ್ಥಿನ ಕಣಕ್ಕಿಳಿಸಿ ಗೆದ್ದು ಬಿಡೋಣ ಅನ್ನುವಂಥ ಲೆಕ್ಕಾಚಾರ ಮಾಡೇ ಮಾಡುತ್ತೆ. ಇದು DK Shivakumar ಅವರಿಗೆ ಪ್ಲಸ್ ಕೂಡ ಆಗುತ್ತೆ. ತಮ್ಮ ತಮ್ಮನನ್ನು ಕಣಕ್ಕಿಳಿಸಿ, ಬಹುಶಃ ನಾ ಈಗಾಗಲೇ ಹಿಂದೆ ಕೂಡ ಇದ್ರ ಬಗ್ಗೆ ಹೇಳಿದ್ದೆ, ನಿಖಿಲ್ ಕುಮಾರಸ್ವಾಮಿ ಕಣಕ್ಕಿಳಿದ್ರೆ DK Suresh ಅವ್ರನ್ನ ಕಣಕ್ಕಿಳಿಸ್ತಾರೆ, ಗೆಲ್ಲಿಸ್ಕೊಂಬರೋ ಪ್ರಯತ್ನ ಖಂಡಿತ ಮಾಡ್ತಾರೆ. ಅದು ಪ್ಲಸ್ ಕೂಡ ಆಗುತ್ತೆ ಕಾಂಗ್ರೆಸ್ಗೆ, JDS BJPಗೆ ಮೈನಸ್ ಆಗುತ್ತೆ. ಅದೇ ಏನಾದರೂ CP Yogeshwar ಕಣಕ್ಕಿಳಿದ್ರೆ ಆಗ DK Shivakumar ಕಣಕ್ಕಿಳಿತಾರೆ. ಆಗ DK Shivakumar ನಾನು ನನಗೆ ಸರಿಸಮನಾದವ್ರ ಜೊತೆ ಪೈಪೋಟಿ ಮಾಡ್ತೀನಿ ಅಂತ ಅವ್ರ ಕಣಕ್ಕಿಳಿಯುವ ಸಾಧ್ಯತೆ ಇದೆ. ಅಂದರೆ ಜನ ಬಯಸಿದ್ರೆ ನಾನೇ ಅಭ್ಯರ್ಥಿ ಆಗ್ತೀನಿ ಅಂತ DK ಹಲವು ಬಾರಿ ಹೇಳ್ಕೊಂಡಿದ್ದಾರೆ. ಜನ ಬಯಸಿದ್ರೆ ಏನೂ ಮಾಡೋಕ್ಕಾಗಲ್ಲ ಅಂತ. ಅಂದರೆ ಅವರು ಯಾವ ದಾಳವನ್ನು HDK ಉರುಳಿಸ್ತಾರೆ ಅಂತ ಕಾದು ನೋಡ್ತಾ ಇದ್ದಾರೆ. ಹಾಗಾಗಿ ನಿಖಿಲ್ ಏನಾದರೂ ಅಭ್ಯರ್ಥಿ ಆಗ್ತಾರಾ ಅನ್ನೋ ಕುತೂಹಲ ಮಾತ್ರ BJP JDSಗಿಂತ ಕಾಂಗ್ರೆಸ್ನಲ್ಲಿ ಹೆಚ್ಚಿದೆ, ಕಾಂಗ್ರೆಸ್ ಪಾಳ್ಯದಲ್ಲಿ ಹೆಚ್ಚಿದೆ. ಸದ್ಯಕ್ಕಂತೂ ಚನ್ನಪಟ್ಟಣ ಉಪಚುನಾವಣೆಯದ್ದೇ ಚರ್ಚೆ ಜೋರಾಗಿದೆ. DK 4 ಬಾರಿ ಚನ್ನಪಟ್ಟಣಕ್ಕೆ ಬಂದೋಗಿದ್ದಾರೆ. HDK 4 ಅಲ್ಲ 40 ಸಾರಿ ಬಂದೋದ್ರು ಕೂಡ ಚನ್ನಪಟ್ಟಣ ಗೆಲ್ಸ್ಕೊಳ್ಳೋದು ನನಗೆ ಗೊತ್ತಿದೆ ಅಂತ ಇದ್ದಾರೆ. ಆದರೆ CP Yogeshwara, Nikhil ಅಥವಾ ಬೇರೆಯವರ ಅನ್ನೋದೇ ಸದ್ಯದ ಕುತೂಹಲ.